ನೀ ಕಡೆಯ ವೀಧಿನ ನಮ್ಮ ಪ್ರೀತಿಗೆ ಯಾರದ ಶಾಪ ಮಾರ ಬಂಗಾರ ಆಗಿದಿ ಸಿಂಗಾರ.
ಕಟಗೊಂಡಿ ಗೆಳತಿ ಪಾಸಿಂಗ ಬರ್ತೀನ ನೀನು ನನ್ನ ಸಂಗ. ಕಟಗೊಂಡಿ ಗೆಳತಿ ಪಾಸಿಂಗ ಬರ್ತೀನ ನೀನು ನನ್ನ ಸಂಗ. ಇಂಥ ಮಂಗ್ಯಾನ ಗಂಡನ ಕೈ ಹಿಡಿದು ಹೊಂಟಲ್ಲ ಸಡಗರತಿ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ. ನಿಜವಂತಿರದು ಸುಳ್ಳಲ್ಲ, ಸುಳ್ಳಿನ ನಿಜವು ಸುಳ್ಳಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಆ ನನ್ನ ಕರಿಮಣಿ ಮಾಲೀಕ ಬ್ಯಾರೇನ ಅದನ್ನ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ. ಅವಳಲ್ಲಿ ಇವನಿಲ್ಲಿ ಮಾತಿಲ್ಲ ಕಥೆಯಿಲ್ಲ, ಎದುರೆದುರು ಬಂದಾಗ ಎದುರೆದುರು ನಿಂತಾಗ ಅಲ್ಲೇ ಆರಂಭ ಪ್ರೇಮ.
ಆ ಆ ಆ ಅವಳಲ್ಲೇ ಅವಳಲ್ಲೇ ಮಾತಿಲ್ಲ
ಆ, ಆ, ಆ.
ಇಲ್ಲ. ಎದುರೆದುರು ಬಂದಾಗ ಎದುರೆದುರು ನಿಂತಾಗ ಅಲ್ಲದೆ ಆರಾಮ ಪ್ರೇಮ.
ಹಿಂಗ ನೋಡ್ರಿ, ಇದು ಒಟ್ಟ ಎಬ್ಸಂಗ ಇಲ್ಲ, ಸುಮ್ಮ ನಿಂತು ಬಿಡ್ತೈತಿ. ನಾನ ಎಬ್ಬಿಸಿ ಎಬ್ಬಿಸಿ ಸಾವಕಾಶ ಒಳಗ್ ಕರ್ಕೊಂಡ್ ಹೋಗ್ಬಿಡುದು ಇದನ್ನ. ಓಯ್ ಚಿನ್ನ,
ಓ.
ನನ್ ಬಂಗಾರ, ಇವತ್ತು ಹಬ್ಬ ಅದ ನಮ್ಮ ಮನ್ಯಾಗ, ಕಡ್ಬಿನ ಕಾಳಗ.
ಆ. ಹಾ. ಹಬ್ಬ. ಹಾ. ಅವು ಬಂದೇವನು ಮನ್ನಲ್ಲಿ ಕೇಳಿದೆ ನೋಡಿ ಕಡ್ಬಿನ ಕಡಬ.
ಅವ ಕಳ್ಳ ಸ್ವಾಮ್ಯಾರು ಇವತ್ ನಮ್ಮನೆ ಪೂಜೆ ಐತಿ ಬರ್ರಿ ಅಂತ ಹೇಳಿದ್ನಲ್ಲ, ನಮ್ಮ ಅಕ್ಕ ಒಬ್ಬ ಕೆದಾಳ ಅಂತ ಹೇಳಿದ್ನಲ್ಲ, ಯಾರಂತಿಕೊಂಡಿ ಅಕ್ಕ?
ಹಾ. ಹಾ. ಹಾ.
ನೀನ.
ನಾ.
ಅವ್ವ.
ಆಹಾ, ನನ್ನ ದೃಷ್ಟಿ ಒಳಗ, ಏ ಥೂ, ಹಂಗಲ್ಲ, ನನ್ನ ದೃಷ್ಟಿ ಒಳಗ ನೀನು ನನ್ ಗಂಡನೇ.
ಹಾ ಹಾ
ಆದ್ರ ಆ ಕಳ್ಳ ಸ್ವಾಮಿಯಾರ ದೃಷ್ಟಿ ಒಳಗ ನೀನು ನಮ್ಮ ಅಕ್ಕ.
ಹಾ ಹಾ.
ಅದಕ್ಕ ಈ ಸೀರೆನ ನೀನು ಉಡಿಸ್ತೀನಿ. ಹಾ,
ಯವ್ವ, ಗುಳ್ಗುಳ ಆಗ್ತದವ.
ಅಯ್ಯ, ಸೀರೆ ಉಡ್ಸಿದ್ರ ಗುಳುಗುಳಾಗತ್ತ, ಬಾಕಿ ಟೈಮ್ನಾಗ ಏನೋ ಗುಳುಗುಳ ಅನ್ನಂಗಿಲ್ಲ.
ಆಗ್ತದಲ್ಲ ಅವ.
ಥು, ಹಂಗ್ ಗುಳುಗುಳ ಅಂದಿದ್ರ ನಾ ಯಾಕೆ ಹಿಂಗಿರ್ತಿದ್ನೆ? ಕಿಸುಬಾಯಿ ಹೇಳ, ಕಿಸುಬಾಯಿ ಅಟ ಚಂದ ಹೇಳ್ತೀನಿ, ಸುಮ್ಮನೆ ಕುತ್ಕೋ ನೋಡು. ಈಗ ನಾನು ನೀನು ಸೀರೆ ಉಡಿಸ್ತೀನಿ, ಅವ್ರು ಬರ್ತಾರ, ಅಕ್ಕಂತರ ನಟನೆ ಮಾಡ್ಬಿಡು.
ಹಾ.
ಆಮೇಲೆ ಅವನು ತುರ್ಬ ಹಿಡಿದು ಬಗ್ಗಿ ಸಿಂಗ್ ಬಡಿಯವನು ಹಸಿ ಕರ ತಗೊಂಡು ಹಚ್ಚಿದ್ರಂಗ ಅವನವನು ಊರ್ ತನ ಹಿಡ್ಕೊಂಡು ಓಡಿರ್ಬೇಕು ನೋಡು.
ಹಂಗೆ. ಹಾ.
ಹಂಗ ಮಾಡುನು, ಸರಿನಾ?
ತಿಂದರ ಅಕ್ಷಿ ಹಿಂಡಿ ಹುರ್ದಿತ್ತ ಸ್ವಾಮಿ ಕುಂಡಿ ಟಾರಾರಾರಾರ.
ಆ ಅಂತೇಳಿ ಹಾಡು.
ಏ ಬಸ್ ಬಸ್ ಬಸ್.
ಇಲ್ಲ ಅಳ, ಇಲ್ಲ ಹಾಡ.
ನಾನು ಏ ನಂಗೆ ಬರಲ್ಲ ಬಸ್ ಇಟ್ಟೆ.
ಅದನ್ನ ಕುಟ್ಟಿದ್ದಾರೆ ಹಸಿ ಚಟ್ನಿ ಕುಟ್ಟಬೇಕು, ಇಟ್ಟಿದ್ದಾರೆ ಹಸಿ ಖಾರ ಎಚ್ಚಿ, ಬದ್ನಿಕಾಯಿ ಪುಟ್ಟಿ ಬೆಲ್ಲ ಚಟ್ನಿ, ಈ ಪುಟ್ಟಿ ಕೆಟ್ಟಿ ಬದ್ನಿಕಾಯಿ ಪುಟ್ಟಿ ಬೆಲ್ಲ ಚಟ್ನಿ, ಅದನ್ನ ತಿಂದದು ಕೆಟ್ಟದು ಚಟ್ನಿ.
ಈ ಪಟ್ಟಿ ನೋಡಿ ಬಾಳ ಚಟ್ನಿ. ತಿಂದರ ಅಕ್ಷಿ ಹಿಂಡಿ ಹುರ್ದಿತ್ತ ನಿನ್ನ ಕುಂಡಿ ರಾತ್ರಿ ಬೆಳಕಂಡ ಎಲ್ಲ ಟಾರಾರಾರಾರ ಟಾರಾರಾರಾರ ಟಾರಾರ
ಟರರರರರ, ಟರರರರರ.
ಟಾರಾರಾರಾರ ಟಾರಾರಾರಾರ.
ಸಾಕ್ರಿ, ಬಾಳ ಎದ್ದಳುದಿಲ್ಲ. ಬಾ, ನಾನ್ ನಿನಗ ಸೀರೆ ಉಡ್ಸ್ಲಾ ಈಗ? ನಿಂಬಿಯ ಬನದ ಮ್ಯಾಗ ಚಂದ್ರ, ನಿಂಬಿಯ ಬನದ
ನಿಂಬಿಯ ಬನದಾಗ ಚಂದ್ರಮ ಚೆಲ್ಲಾಡಿದ. ನಿಂಬಿಯ ನಿಂಬಿಯ ಬನದಾಗ ಚಂದ್ರಮ ಚೆಲ್ಲಾಡಿದ. ನಿಂಬಿಯ ಬನದಾಗ ಚಂದ್ರಮ ಚೆಲ್ಲಾಡಿದ. ಏ ನಿಂಬೆ ಹಣ್ಣಿನಂತ ಹುಡುಗಿ ಬಂತ ನೋಡ, ನೀ ಬಾರ ಹೊಸ ಬಾರ, ಇದು ನಿನ್ನ ಹಕ್ಕದವ ಹಕ್ಕದ ಮನಸ್ಸಿನ ನೋಡ, ನೀ ಬಾರ ಬಾರ. ದಿನ ನೋಡ ಬಂದ ನೋಡು ನಿನ್ನ ಜೋಡಿ, ಅದ ನೋಡಿದ ಅಪ್ಪೋ ನಮ್ಮ ಬಿಡಿದು. ಏ ನಿಂಬೆ ಹಣ್ಣಿನಂತ ಹುಡುಗಿ ಬಂದ ನೋಡು, ನೀ ಬಾರೋ ಹೊಸ ಬಾರೋ ನೀ ಬಾರೋ.
ಕರ್ಪೂರ ಗೊಂಬೆ ನೀನು, ಮಿಂಚಂತೆ ಬಳಿ ಬಂದೆ ನಾನು, ಕರ್ಪೂರದ ಗೊಂಬೆ ನೀನು. ತಡಿ ಎಲ್
ಚೆಲುವಿ ಬಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಾ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ?
ನಿಜವಾದ ಗಂಡೆಯಾದ್ರೆ ನೀನು, ಮನ್ಸನ್ನು ಎಲ್ಲ ನೀನು, ಪ್ರೀತಿನ ಮಾಡು ನೀನು, ಆಮೇಲೆ ಪ್ರೀತಿ ಎಲ್ಲವ. ಚೆಲ್ವ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲ್ಸ ಮಾಡ್ತೀಯ? ಎಲ್ಲ ಓಕೆ. ಈ ಗಡ್ಡ ಮೀಸಿ ಯಾಕೆ ಮಿಂಚಾಕತ್ತಾವ ಕಾಣ್ಸಕತ್ತಾವನ ಅಂತ ಕೇಳ್ತಲ್ಲ, ಅವನ ತೆಗೆದು ಬಿಡಣ. ಬೇಡ, ಹಂಗ ಇಷ್ಟ ಇಟ್ಕೊಂಡ್ ನಿಂದ್ರು.
ಇಲ್ಲಿ ಕಲಸೀರೆ ಉಟ್ಕೊಂಡು ಮಡ್ಕ ಮಡ್ಕ ಮಡ್ಕೊಂಡು ಏರಿ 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 ತುಂಬಾ
ಆಹಾ ಮೈಸೂರ್ ಮಲ್ಲಿಗೆ ತಾರಾರ, ಓಯ್ ತಾರಾರ, ಮಲ್ಲಿಗೆ ಈ ಮಲ್ಲಿಗೆ, ಆಹಾ ಮೈಸೂರ್ ಮಲ್ಲಿಗೆ. ಓ ಅಯ್ಯೋ, ಯಾರ ಡೋರ್ ಬಡಕತ್ತಾರ? ಟಕ್ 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 ಮಾಡ್ರು. ಅಯ್ಯೋ, ನಮ್ಮ ಮನಿ ಡೋರ್ ಅವಾಜ್ ಭಾರಿ ಐತಿ ಬಿಡಿ. ಬಂದ್ರು ಸ್ವಾಮಿಯಾರ ಬಂದ್ರು. ಹ್ಯಾಂಗ್ ಮಾಡದಂದ್ರ ಸೀರೆ ಹೋಗೋ ಬಾ ಇಲ್ಲಿ. ಥು ನಿನ್ನ ಅಲ್ಲೇ ಹೋಗಿ ನೀ ಒಳಗ ಅಡಿಕೆ ಕುಂಡುದು ಅವ್ರು
ಪುಟ್ಟ ಮಲಿ ಪುಟ್ಟ ಮಲಿ ನೋಡು ನಿನ್ನಲ್ಲಿ, ಪ್ಯಾಟೆ ಹೆಣ್ಣ ಹಳ್ಳಿ ಅಲಂಕಾರದಲ್ಲಿ, ಲಗ್ಗೆಯಲ್ಲಿ ಸೊಂಟದಲ್ಲಿ ಕಣ್ಣಿನಲ್ಲಿ, ಪ್ಯಾಟೆ ಹಣ್ಣೆ ಕಂಡು ಅಲಂಕಾರದಲ್ಲಿ, ಹೂವೆ ನಾಲ್ಕು ಮಳ ಸೀರೆ ಎಂಟು ಮಳ, ತುಂಬಿನಲ್ಲಿ ತಳ ಒಂದು ಮಳ, ಅಗಲ್ಯಾರದ ಹೂವೇ ಆ ಹೂವೇ.
ಪ್ಯಾಟಿಗಿಟ್ಟು ಹಳ್ಳಿ
ವಿಠಲ ವಿಠಲ ಪಾಂಡುರಂಗ ವಿಠಲ, ಗೌರಿ ನೋಡಿ ವಿಠಲ ಹರಿಯೋ ವಿಠಲ, ವಿಠಲ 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 ಪಾಂಡುರಂಗ ವಿಠಲ, ವಿಠಲ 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 ಹರಿಯೋ ವಿಠಲ.
ಮಾಳು ಮನಿ ಇದೇ ಅದ ಐತಿ ಇಲ್ಲ ನೋಡು.
ಮಾನವ ಮೂಳೆ ಮಾಧವ ಕಲಿದು ಬೇಗನೆ ಮೂಳೆ ಮಾಧವ ಕಲಿದ. ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ. ಮಾನವ ಮೂಳೆ ಮಾಧವ ಕಲ ಬೇಗನೆ ಮೂಳೆ ಮಾಧವ ಕಲದ.
ಯಪ್ಪ ಗುರುವೇ,
ಶಿಷ್ಯ,
ಇದು ನಾನು ನಿನ್ನೆ ಬಂದು ನೋಡಿದ್ದೇನೆಪ್ಪ, ಅದೇ ಮಾಳ ಒಂದೇ ಮನೆ ಇದು.
ಅದು ಏನಿದು ವಾಸನೆ?
ಹೌದಪ್ಪ ಹೌದು. ಏನ್ ಕೆಟ್ಟ ಹೊಲಸು ನಾರ್ತೈತಿಪ್ಪ ಇದು ಮನೆ. ನನಗಂತೂ ಏನು ಕೆಟ್ಟಪ್ಪ, ಏನ್ ಕೆಟ್ಟ ಹೊಲಸು ನಾರ್ತಾ ಇದೆ. ಹೆಂಗ ಹೋಯಪ್ಪ ಇಲ್ಲಿ ಪೂರ್ತಿ ನೈಟ?
ನಾ ಹೇಳ್ತೀನಿ ಕೇಳು ಚೆನ್ನಾಗಿ.
ಹೆಂಗ ರಾತ್ರಿ ಕಳೆದಿಲ್ಲ ಯಪ್ಪ.
ಇದು ಸತ್ತು ದರ್ದು ಚರ್ಮ ಸುದ್ದು ಉಪ್ಪಿನ ನೀರಾಗ ನೆನೆಕ್ ಹಾಕಿದ ಅದ್ರ ನಾತಿರ್ಬೇಕಿದು.
ಯಪ್ಪ, ಇಂಥ ಇದ್ರಲ್ಲಿ ನಾವು ರಾತ್ರಿ ವಾಸ ಮಾಡಿದ್ರ ನಮ್ಮದು ಹೊಟ್ಟೆ ಉಬ್ಬಿ ಉದುರಿ ಬಿಡ್ತದೆ ಎಲ್ಲ.
ಅರೇ, ಇದು ಹೊಟ್ಟಿ ಉದ್ರ ಬೀಳ್ತಾ ಇದ್ರ ಇದ್ರ ವಾಸನೆಗೆ ನಾವು ಗಾಬರಿ ಬಿದ್ರ ನಮ್ಮ ವಾಸನೆ ಹ್ಯಾಂಗ ಆಗ್ತದ ಪೂರೈಸ್ತದ ತಮ್ಮ.
ನಡಿ ನಡಿ, ಹೋಗಿ ಹೊರಗೆ ಬಿಡೋಣ, ಹೋಗಿ ಬಿಡೋಣ.
ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ, ಆದಿನ ಹತ್ತ ಹೆತ್ತು ಮಾರಿ ನೋಡಿಲ್ಲ, ಹೊರಗ ಬಾ ಮಾರಿ ತೋರಿಸುವ. ಆರ್ ತಿಂಗಳ ಹತ್ತಾಗೈತೋ ಮಾರಿ ನೋಡಿಲ್ಲ, ಹೊರಗ ಬಾ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ.
ಶಿಷ್ಯ ಸಿದ್ಧ,
ಎದ್ದ
ಆ ಮಾಳುನ ಕರೆಯಲು.
ಕರಿತೀನಿ. ಮಾಳು ಮಾಳು ಮಾಳು.
ಓ ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ, ಬಂದಳು ಇವಳಿಗೆ ಕಾಂಚನ ಕಾಂಚನ ಕಾಂಚನ. ಅಂದದ ಗೊಂಬೆ ನೀನು, ಬಾಳಲಿ ಚಂದದ ಗೊಂಬೆ ನೀನು, ಓ ಕಾಂಚನ ಓ ಕಾಂಚನ ಬಂದಳಿ ಕುಂದ್ರ ನೀನು, ಓ ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ.
ಏಯ್, ಸಾಕು. ನಮಸ್ಕಾರ. ಯಾವಾಗ ಬಂದ್ರಿ? ಹೌದಾ? ಒಳಗ ನಿಮ್ದು ಸಿದ್ದಿಗೆ ಕಟ್ಟಾಕತ್ತಿದ್ದೆ, ಅಲ್ಲಲ್ಲ ಇದು ಗದ್ದಿಗೆ ಕಟ್ಟಾಕತ್ತಿದ್ದೆ. ಪೂಜೆಗೆ ಬರ್ತೀನಿ ಅಂದ್ರ ಏನು ನೀವೊಬ್ರು ಬಂದಿದ್ರಲ್ಲ, ನಿಮ್ಮ ದೊಡ್ಡ ಸ್ವಾಮಿಗಳೆಲ್ಲಿ?
ಬಂದಿದಾರ ಬಂದಿದಾರ, ಅವರು ಬಂದಿದಾರ. ಯಪ್ಪ
ತಡಿ, ಎಲ್ಲದಾರ ಅವ್ರು?
ಕೂತ್ಕೋ ಗದ್ಗಿ ಮೇಲ.
ಅಯ್ಯೋ, ಅವ್ರು ಅಲ್ಲೇ ಕುಂತಾರ್ರಿ. ಅದು ನಮ್ಮ ನಾಯಿ ಕಟ್ಟೋ ಜಾಗ ಅದು. ಆ? ಬರ್ರಿ, ಅಲ್ಲೇ ಕೂತಾರ, ಅಲ್ಲಿ ಕುಂದ್ರಬಾರ್ದು ಅದು. ಏನು ಮೋಹ ಏಕೋ ದಾಹ, ಏನು ಮೋಹ ಏಕೋ ದಾಹ, ಸುಡುತ್ತಿದೆ ವಿರಹ ಬಯಸೆ ಸನಿಯ.
ಗುರು
ನಂದು ಬಂದಿಲ್ಲಲ್ಲ ಆಸಾಮಿ.
ನಾ ಹೇಳ್ತೀನಲ್ಲಿ ಈಗ ಮಾಳುಗ ಕರಿ ಅಂತ ಅವ್ರ ಅಕ್ಕಗ.
ಹಾ
ಮಾಳು, ನಿಮ್ಮ ಅಕ್ಕ ಎಲ್ಲಿದ್ದಾಳ ಸ್ವಲ್ಪ ಕರಿತಿ?
ಹಾ, ಒಳಗಡೆ ಶೃಂಗಾರ ಮಾಡ್ಕೋತಾ ಇದ್ದಾಳೆ.
ಶೃಂಗಾರ
ನೀವು ಬಂಗಾರಗಳ ಬರ್ತೀರಂತ
ಅವು ಅವು ಕರ್ಕೊಂಬ ಮಾಳು.
ಕರ್ಕೊಂಬರಿಲ್ಲ?
ಯಾ ಕರ್ಕೊಂಬ?
ಕರ್ಕೊಂಬರ್ತೀನಿ ತಡಿ.
ಪ್ಯಾರ್ಗೆ ಯಾಕ್ ಬಿಟ್ಟತೆ ನಂಬಿಕೆ, ಪ್ಯಾರ್ಗೆ ಯಾಕ್ ಬಿಟ್ಟತೆ.
ಆಮೇಲೆ ಅದ ತಡಿಯದು, ಯಾಕೆ ಗಡಬಡ ಮಾಡ್ತೀವಿ? ತಡ್ಕೊಂಡ್ ತಡ್ಕ. ನಮ್ಮ ಅಕ್ಕರ ಬರ್ಲಿ, ಅವ್ರಿಗೆ ಒಂದ್ ಸ್ವಲ್ಪ ಚುಮ್ ಚುಮ್ ಆಗ್ಬೇಕದು. ಯಾಕ ಏ ಯಾಕ ಏ ಗಂಗಕ್ಕ ಏ ಮಾತಾಡಬಾರ.
ಬೇಗ ಬೇಗ ಕರಿ,
ಯಾಕ ಅಯ್ಯ ಸ್ವಾಮಿಯಾರ ಬಂದ್ರ ಬಾರ ಯಾಕ ದೌಡ್ ಬಾ
ಬೇಗ ಬೇಗ ಕರಿ, ಬೇಗ ಕರಿ.
ಯಾಕ. ಏ ತಡಿ, ಏ ನಿಮ್ಮ ಹಂಗ್ಯಾಕ್ ಮಾಡ್ತೀರಿ, ತಡ್ಕೋಬೇಕು. ಯಾಕ ಏ ಯಾಕ ಅಯ್ಯ ಸುರೇಶ್ ಮಾಲಕ್ರ ಮೈಕ್ ಮೈಕ್ ಕೊಡ್ರಿ ಒಂಚೂರು. ಯಾಕ ಏ ಯಾಕ
ಯಾಕ್ ಬಿಟ್ಟೆ?
ಎಲ್ಲಿ ಎಲ್ಲಿ
ಯಾಕ ದೌಡ್ ಬಾರ.
ಯಾಕ ತಂಗಿ?
ಅಯ್ಯೋ ಸ್ವಾಮಿಯಾರ್ ಬಂದಾರ ಬಾ.
ತಡ್ಕೊಳಕ ಆಗ್ತಾನೆ ಇಲ್ಲ,
ನೀನು ತಿಂಡರ ಏಟತಿ ತಡ್ಕೋಬಾರ್ದ?
ಜಾಸ್ತಿನೇ ಇದೆ, ಏನ್ ಮಾಡಕ್ಕಾಗ್ತ?
ಯಾಕ ದೌಡ್ ಬಾರ,
ಏ ತಡಿಯವ,
ಸ್ವಾಮಿಯಾರ್ ಬಂದಾರ.
ಸ್ವಾಮಿಗಳು ಬಂದಾವಂತಿಯಲ್ಲ, ಹರೇವದ್ದು ಅದಾವ ಏನು ಮುದುಕರದವ?
ಯಾಕ ಆಟ್ರಾಗ ಒಂದ್ ಚಲೋ ಐತಿ, ಆಟ್ರಾಗ ಒಂದ್ ಯಾವ್ದೋ ಡಿಮ್ ಇದ್ದಂಗ ಐತಿ ಅಕ್ಕ. ಒಟ್ಟ ಒತ್ತಾಗ ಬೆಳಗಾಗಿಲ್ಲ ತೆಳಗಾಗಿಲ್ಲ, ಒಂದ್ ನಡ್ಬರ್ಕ್ ಅದಾವ ಅಕ್ಕ.
ಇದ್ದಂಗೆ ಅಷ್ಟೇ.
ಹಾ ಮೀಡಿಯಂ ಅದಾವ ಅಕ್ಕ, ಮೀಡಿಯಂ ಅದಾವ ಯಾಕ.
ತಡಿಯ ತಂಗಿ, ಈಗ ಬಂದು ಸಾಕಾಗೈತಿ ದಣದೀನಿ.
ಮೀಡಿಯಮೇ
ಬಾಂಬೆಕ್ ಹೋಗಿ ಬಂದ್ಲವಳ ಮಕ್ಕ
ಅದು ಬಾಂಬೆ ಮಾಲ ಏನು ಸೆಕೆಂಡ್ ಹ್ಯಾಂಡ್ ಏನು?
ರೇ. ಹಂಗೆಲ್ಲ ಮಾತಾಡ್ಬೇಡ್ರಿ. ಸೆಕೆಂಡ್ ಹ್ಯಾಂಡ್ ಬಾಂಬೆ ಮಾಲ ಅಂತೇಳಿ ಬಾಂಬೆಕ್ ಹೋಗಿ ಯಾಕೆ ಹೋಗಿ ಬಂದಾಳ ಅಂತಂದ್ರ, ನಮ್ಮಕ್ಕ ಅಲ್ಲಿಂದ ಸೀರೆ ತಗೊಂಡ್ಬರ್ತಾಳ, ಸೀರೆ ವ್ಯಾಪಾರ ಮಾಡ್ತಾಳಲ್ಲ, ಅದಕ್ಕ ಬಾಂಬೆದಿಂದ ತಗೊಂಬರಾಕ ಹಾ ಸೂರತ್ತಿಂದ ಬಾಂಬೆ, ಬಾಂಬೆಯಿಂದ ಸೂರತ್, ಆಮೇಲೆ ಇಲ್ಲಿ ಯಾವ ಇದ್ಯಾವುದು
ಸೂರತ್ ಇಂದ ಬಾಂಬೆ, ಬಾಂಬೆ ಇಂದ
ಕೊನಳಿ.
ಕೊನಳಿ, ಕೊನಳಿಗೆ ಬಂದು ವ್ಯಾಪಾರ ಮಾಡಕತ್ತೀವಿ ನಾವು.
ಓಕೆ ಬರ್ಲಿ.
ಕರೀತೀನಿ ತಡ್ರಿ. ಯಾಕ ಯಾಕ ಸ್ವಾಮಿಯಾರ ಟುಣು ಟುಣು ಜಿಗದಾಡಕತ್ತಾರ ಬಾರ.
ಓ
ಯಾಕ
ಏನು ಬ್ಯಾನಿ ಬರ್ತಾವ, ಜೀವ ತಿಂತಾವ. ಒಳಗೊಬ್ಬ ಸೇಡ್ಜಿ ಕುಂತಾನ, ಅವನ ಎದ್ದು ಹೋಗೋಲ್ಲಂತ ನಾ ಅಂತೀನಿ.
ಒಳಗೊಬ್ಬ ಕುಂತಾನಂತ ನಿಮ್ ಪಾಳೆ ನಾಳೆಗ್ ಬರ್ತೈತಿ. ಅಲ್ಲಿ
ಏ ಗಾಬರಿ ಬೀಳ್ಬೇಡ, ನಾ ಹೇಳ್ತ.
ಟೋಕನ್ ಕೊಡ್ತಾರಲ್ಲಿ, ಇಸ್ಕೊಂಡೋರಿ ಅವ್ರು ನಿಮ್ದು ಟೆಂಗ್ ಟೆಂಗ್ ಅಂತ ಬೆಲ್ಲ ಆದ್ಮೇಲೆ ಬರ್ರಿ.
ಹಿಂಗೇನು ಒಳಗ್ ಸ್ವಾಮಿ ಕುಂತಾನಂತ
ಸ್ವಾಮಿ ನೀವ ಸೇಡ್ಸಿ ಸೇಡ್ಸಿ ಕುಂತಾನ ಒಳಗ.
ಕೊಳ್ಳಿ.
ಅವ್ನ್ ಪಾಳೆ ಮುಗ್ದಿಂದ ನಿಮ್ಮದು.
ಆಮೇಲೆ ಅಂದ್ರೆ ಮತ್ತೆ ಸೆಕೆಂಡ್ ಹ್ಯಾಂಡ್ ಅಂದಂಗ ಲೆಕ್ಕ ಆಯ್ತು ನಮಗೆ.
ಸೆಕೆಂಡ್ ಹ್ಯಾಂಡ್ ಅಲ್ರಿ, ಅಂದ್ರ ಅವ್ರು ಸೇಡ್ಜಿ ಅವರು ಸೀರೆ ತಗೊಂಡ್ ಹೋಗಕ್ ಬರ್ತಾರಲ್ಲ, ವ್ಯಾಪಾರ ಹೋಲ್ಸೇಲ್ ವ್ಯಾಪಾರ, ದೊಡ್ಡ ಮೂಟೆ.
ದೊಡ್ಡ ಮೂಟೆ
ಅದಕ್ಕ ಒಳಗಡೆ ಅದಾರ ಅವ್ರು, ಅವ್ರಿಗೆ ನಮ್ಮಕ್ಕ ಬಿಚ್ಚಿ ಬಿಚ್ಚಿ ತೋರ್ಸಕತ್ತ.
ಟ್ರೈನ್ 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 ವಾಗಿನಿಂದಾನೆ.
ಹಾ ಹಾ ಅದಕ್ಕ ನಾವ್ ಹಂಗಂತೀವಿ.
ಓಕೆ,
ಯಕ್ಕ ಅಯ್ಯ ದೌಡ್ ಬಾರ ಯಕ್ಕ, ಇವ ಅವಸರ ಮಾಡಕತ್ತ.
ಆ ತಂಗಿ,
ಓ
ಹೆಂಗಿದು ಅಕ್ಕ? ಏನು
ಒಲಿ ಒಳಗಿಂದ ತರ್ಲೆ, ಒಲಿ ಮ್ಯಾಲಿಂದ ತರ್ಲೆ, ಏನು ಮೂಲೆಗಿಂದ ತರ್ಲೆ?
ಎಲ್ಲಿದ್ ಬೇಕು ನಿಮಗ?
ಏನು
ಒಲಿ ಮ್ಯಾಗಿಂದ ಅಂದ್ರೆ ಏನಂದ್ರೇನ?
ಒಲಿ ಮಾಗಿಂದಂದ್ರೆ ಏನು, ಮತ್ತೆ ಒಲಿ ತೆಳಗಿಂದಂದ್ರೆ ಏನು, ನಡುವಿಂದಂದ್ರೆ ಹೇಳು.
ಒಂದೊಂದ ಕೇಳ ಹೇಳ್ತೀನ, ಒಂದೊಂದ ಕೇಳಿ ಹೇಳ್ತೀನ. ಒಲಿ ಮ್ಯಾಗಿಂದು ಅಂದ್ರ ಹಾಲು,
ಓಹೋ
ಒಲಿ ಒಳಗಿಂದ ಅಂದ್ರ ತುಪ್ಪದ ಗಿಂಡಿ.
ಹಾಲು ಸಾಕು,
ತುಪ್ಪದ ಗಿಂಡಿ ಚಮಚ ಇಟ್ಟು ಗುಳು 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 ಮಾಡಿ ನಿಮ್ ಬಾಯಾಗ ತಟ ತಟ ಹನಿ ಹನಿ ಸೋರ್ಸಾಕ.
ಅದು ಏನು ಬೇಡ, ಹಾಲು ಅಷ್ಟೇ ಸಾಕು.
ಹಾ
ಹಾಲಲ್ಲಿ ಸ್ವಲ್ಪ ಸಕ್ಕರೆ ಬೆರೆಸಿ.
ಅಯ್ಯಯ್ಯ ಎಲ್ಲ ಬೆರೆಸಿ. ಇನ್ನು ಮೂಲೆ ಅಂತಂದ್ರ ಮಾರ್ಲಿ ಹುಗ್ಗಿ.
ಅದೇನು ಹುಗ್ಗಿ ಹುಗ್ಗಿ ಅಪ್ಪ ಅವರಿಗೆ, ಹುಗ್ಗಿ ಅಪ್ಪ ಅವರಿಗೆ ಆಗತ್ತೆ.
ಎಷ್ಟೆಷ್ಟು
ಇದು ಎಷ್ಟು ಮಾಡಿರಿ?
ಅಯ್ಯೋ, ನಮ್ಮಕ್ಕ ಒಂದಿಷ್ಟು ಮಾಡ್ಯಾಳ್ರಿ,
ಹಾ
ನಾನು ಒಂದಿಷ್ಟು ಮಾಡೀನಿ, ಇನ್ನು ನನ್ನ ಗಂಡ ಒಂದಿಷ್ಟು ಮಾಡಿರ್ಬೇಕ್ರಿ.
ಹ್ಞೂ ಹಾ ಹಾ ಅದು
ಅದ್ರೊಳಗೆ ಎಲ್ಲ ಹಾಕಿ ಕಲಸಿ ಎಲ್ಲ ಇರ್ತೈತ್ರಿ. ಅವನ ನೋಡ್ರಿ, ಬದಾಮಿ ಹಾಕಿನಿ, ದ್ರಾಕ್ಷಿ ಹಾಕಿನಿ, ಗೋಡಂಬಿ, ಪಿಸ್ತಾ ಎಲ್ಲ ಕಲಿಸಿ ತಗೊಂಡು ನಿಮ್ಮ ಬಾಯಿಗೆ ಹೋಗ್ನಿ ಅಂದ್ರೆ ಹಂಗ ಟರ್
ಎಲ್ಲ ಮತ್ತೆ ಅದು ಅದು ಎದಲ್ಲಿ ಏನು ಸೌಂಟ್ ಹೆಂಗಿದೆ?
ಎದ್ರ
ಸೌಂಟು
ಸೌಟ್ ಇಟ್ಟಿಲ್ಲ ನಾವು, ಬೂಟನ ಇಟ್ಟು ತಿರುಗಾಡಿಸ್ತೀವಿ ಹಂಗ ನಮ್ದು.
ಹ್ಞೂ ಹ್ಞೂ ಇದು
ಯಾಕ ಏ ಬಾಳ ಅವಸರ ಮಾಡ್ತಾವ ಬಾರ.
ಬಂದ ನೋಡು.
ಹಾ ಬಂದ್ಬಿಡಿ ಅಕ್ಕ.
ನಿನ್ನ ಕಣ್ಣಲ್ಲಿ
ಕಣ್ಣಲ್ಲಿ ಕಾತುರ, ನನ್ನ ಮನದಲ್ಲಿ ಆತುರ, ನೀನು ನನ್ನನ್ನು ಅಪ್ಪಿಕೊಂಡರೆ ಅಮ್ಮಮ್ಮ ಬಾಳ ಕಾತುರ, ನನ್ನ ಮನದಲ್ಲಿ
ಗುರುವೇ, ಇದು ಇದ್ರದ್ದು ಹಿಂದಿಂದು ಗುಂಡಂದಿಲ್ಲಲ್ಲ, ಗುಂಡಂದಿಲ್ಲ.
ಶಿಷ್ಯ
ಏ ಆ
ಗುಂಡದು ಗುಂಡಂದು ತುರುಬ ತುರುಬ.
ಯಪ್ಪ ಗುರು ಗುರು.
ಅದು ಇತ್ತು.
ಹಾ
ಏನಾಯ್ತು ಅಂತಂದ್ರ ನಮ್ಮ ಅಕ್ಕನ ಗಂಡ ಬಾಳ ಕಿರಿಕಿರಿ ಕೊಡ್ತಿದ್ದವ. ತಡಿ, ಬಾಳ ಕಿರಿಕಿರಿ ಕೊಡ್ತಿದ್ನಲ್ರಿ. ಅದಕ್ಕ ಆಕಿ ಗಂಡ ಸಾಕಾಗಿ ಒಂದಿನ ನಮ್ಮ ಮಾವ ಬಾಳ ಇದ್ದಿದ್ದವ. ನಮ್ಮ ಮಾವ ಬಾಳ ಕೆಟ್ಟಿದ್ದಿದ್ನ, ದಿನ ಕುಡಿಯವ, ಕುಡ್ದು ಕುಡ್ದು
ದಮ್ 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 ದಮ್.
ನಿನ್ ಪಾಳೆ ಬರತಾನ ಸುಮ್ನಿರು. ಇಂದ ಗುಂಡಂದ್ ಯಾಕಿಲ್ಲ ಅನ್ನೋದು ಹೇಳ್ತೀನಿ.
ಓ
ಅದೇ ರೀ, ಈಗಿನ ಗಂಡ ಇದ್ನಲ್ರಿ, ಬಾಳ ಬೆರಕಿದ್ದ. ಬೆರಕಿನಕ್ಕೇನ ದಿನಾ ಕುಡಿಯವ, ಕುಡ್ದು ಬಂದು ಸುಮ್ನೆ ಇರ್ತಿದ್ದಿಲ್ರಿ.
ಹ್ಞೂ ಏನ್ ಮಾಡ್ತಿದ್ದ?
ಅಯ್ಯಯ್ಯೋ, ನಮ್ಮ ಅಕ್ಕಗ ಇಂದು ಒಡೆವ ಮುಂದು ಒಡೆವ, ಇಂದು ಒಡೆವ ಮುಂದು ಒಡೆವ, ಬೆಳ್ಳಿ ಬೆಳ ತನಕ ಒಡ್ಯಾವ. ಎಟ್ಟಂತ ಒಡ್ಸ್ಕೋಬೇಕು ಪಾಪ ನಮ್ಮ ಅಕ್ಕ.
ಅದಕ್ಕೆ
ಅದಕ್ಕ ಇಲ್ಲ ಇವ್ ನಮ್ಮನ್ನ ಈ ನಮೂನೆ ಹೊಡಿತಿ ಅಂತೇಳಿ ಮತ್ತೊಂದು ಇಲ್ಲ ಕ್ವಾರ್ಟರ್ ಮೇಲೆ ಕ್ವಾರ್ಟರ್ ಕುಡಿಸಿ ಅವನ ಮನಗಿಸಿ ದೊಡ್ಡದೊಂದು ಕಲ್ಲು ತಗೊಂಡ್ ಎತ್ತಾಕ್ಬಿಟ್ಲು.
ಗುಂಡಂದು ಹೋಗಿನೇ ಬಿಡುತ್ತು ಗುಂಡಂದು.
ಅವತ್ತ ನಮ್ಮ ಮಾಮ ಕಲ್ಲ, ಅಯ್ಯೋ ದೇವರೇ, ಗಂಡನೇ ಇಲ್ಲದ ಮೇಲೆ ಈ ತುರ್ಬರ ನನಗೆ ಯಾಕೆ ಬೇಕಂತಂದು ತುರ್ಬ ಕತ್ತರಿಸಿ ನಮ್ಮ ಮಾವನ ಬಾಯ ತುರುಕಿ ಕಳಿಸ್ಬಿಟ್ಲು. ಅದಕ್ಕೆ ಗುಂಡಂದಿಲ್ಲ. ಹಾ ಮತ್ತೆ ನೋಡ್ರಿ, ಆಮೇಲೆ ಇನ್ನೊಂದು ನೋಡ್ರಿ ಒಂದ್ ಸ್ವಲ್ಪ.
ಯಪ್ಪ
ಜಿಟಗ ಕುದುರೆ ಹತ್ತಿ ಪೇಟೆಗೆ ಗುನ್ನ ಬಿರಲ ಬೀಳಗೆಂದು ಹೋಗಿ ನೋಡೋಣ. ಜಟಗ ಕುದುರೆ ಹತ್ತಿ ಪೇಟೆಗೆ ಗುನ್ನ ಬಿರಲ ಬೀಳಗೆಂದ ಹೋಗಿ ನೋಡೋಣ. ಬೈದೊಳಗಡ್ಡ ಗಂಡು ರಾಗಿ ಮುದ್ದೆ ಉಂಡು, ಈರುಳ್ಳಿಗಡ್ಡ ಗಂಡು ರಾಗಿ ಮುದ್ದೆ ಉಂಡು, ಅರೆ ಕೆನ್ನೆ
ಗುರುವೇ,
ಶಿಷ್ಯ,
ಇಲ್ಲಿ ಸಣ್ಣ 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 ಏನೇನೋ ಹತ್ತ ಇದೆಯಲ್ಲ.
ಅದೆಲ್ಲ ನಮ್ಮ ಮಾಳು ವಿಚಾರ ಮಾಡಿ ಹೇಳ್ತಾರೆ, ಮಾಳು ಕೇಳ್ಕೊ.
ಏನು?
ನನಗೆ ಯಾಕೋ ಆಸಾಮಿಗೆ ಏನೋ ಮೀಸಿ ಬಂದಂಗ ಅನಿಸ್ತಾ ಇದೆ ನನಗೆ.
ಏಯ್, ಎಲ್ಲಾರ ಕೈ ಆಡಿಸಿದ್ರೆ ನೋಡ್, ಹಂಗ್ಯಾಕ್ ಮಾಡ್ತೀನಿ?
ಕೈ ಆಡಿಸ್ತಾ ಇದ್ದೀನಿ, ಏನೋ ಹತ್ತ ಇದೆ.
ಅಯ್ಯೋ, ಅದು ರೀ, ಅದು ಹಿಂಗಾಗೈತ್ರಿ ಅದು. ನೀವು ಬರ್ತೀರಿ ಅನ್ನೋ ಒಳಗ ಶೃಂಗಾರ ಆಗಾಕತ್ತಾಳ ನೋಡು, ಮಾವಿನ ಹಣ್ಣು ತಿನ್ನಾಕತ್ತಾಳ, ನೀವು ಬರೋ ತಡ ಐತಿ ಅಂತೇಳಿ.
ಹಾ, ಅದೆಲ್ಲ ಮುಂದೆ ಮುಂದೆ ಕಾಣಿಸ್ತಾ ಇದೆ.
ಇಲ್ಲ, ಅದ್ರ ಮೇಲೆ ಪೌಡರ್ ಹಚ್ಕೊಂಬಿಟ್ಟಾಳ, ಮಾವಿನ ಹಣ್ಣಿನ ಜುಬ್ರೆಲ್ಲ ಇಲ್ಲಿಂದ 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 ಹತ್ಕೊಂಡ್ಬಿಟ್ಟವು.
ಎಲ್ಲ ಮುಸುರು ಮುಸುರಿನೇ ಆಗಿದೆ.
ಇಲ್ಲ, ಹೊರಗೆ ಬಂದ್ಬಿಟ್ಟಾಳ, ಬಿಸಿಲಿಗೆ ಅವೆಲ್ಲ ಶಟದ್ ನಿಂತು ಬಿಟ್ಟವು ಹಿಂಗ ಅವು. ನೀವ್ ಒಣಗೋಗಿದೆ.
ಒಣಗಿ ಹೋಗಿದೆ, ಒಣಗಿ ಹೋಗಿದೆ.
ಅದಕ್ಕೆ ನೀವೇನಿಲ್ಲ, ನೀವು ಕೆಲಸ ನೀವು ಶುರು ಹಚ್ಕೊಡ್ರಿ. ಆ ರವಿ ಜಾರಿದ ಬಾಸಸಿ ಮೂಡಿದ, ಆ ರವಿ ಜಾರಿದ ಬಾಸಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಬಂದ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ಆ ರವಿ ಜಾರಿದ ಬಾಸಸಿ ಮೂಡಿದ, ಗಾಳಿ ಬೀಸಿ ಬಂದು ಗಂಗ ಚೆಲ್ಲಾಡಿ ಹೋಯ್ತು ಅಂತ.
ಯಾಕ್ರಿ, ಏನಾಯ್ತು? ತಗೊಂಡೋ ಪೀಸ್ ಒಳಗ ತಗೊಂಡು ಹೊಡಿ ಹಿಡಿದು.
ಈಗ ಎಲ್ಲಿ ಹೋಗ್ತೀರಿ ಮಕ್ಕಳ್ರ? ಕಳ್ಳ ಗುರು ಸುಳ್ಳು ಶಿಷ್ಯ. ಯಾರು?
ಇತ್ತಲಕ್ಕ ಕರಿಬೇಡ ಮಾವ, ಬಲ್ ನಾಚಿಕೆ ಆಗತೈತಿ. ಅಪ್ಪಿಕೊಂಡು ನಿಲ್ಲಬೇಡ ಮಾವ, ನನಗೆ ಹಿಂಗೆ ಆಗತೈತೆ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮಗಳೇ ಸುಂದರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ತುಟಿಗಿ ತುಟಿ ಹಚ್ಚಿ ಮಾಡ್ಲೇನ ಎಲ್ಲಿಂಗ.
ಸಟಕ ತಡಕಬೇಕ, ಆಮ್ಯಾಲ ಹಿಡ್ಕೋಬೇಕ.
ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಬೇಕು.
ಇತಲಕ್ಕ ಕರಿಬೇಡ ಮಾವ, ಬರೀ ನಾಚಿಕೆ ಆಗತೈತಿ. ನಿನ್ನ ಮ್ಯಾಲೆ ಇಟ್ಟಿನ ಜೀವ ಏನ್ರಿ
ಮಕ್ಕಳು ಕೂಡ ಸ್ವಾಮಿ ಆತಿವ್ರು. ಹಾ, ಮಕ್ಕಳು ಕೊಡ್ತೀರಿ?
ಮಕ್ಳು ಕೊಡ್ತೀರ ನಿಮ್ಮವ್ರು? ಕಳ್ಳ ನನ್ನ ಮಕ್ಳ, ಸುಳ್ಳು ನನ್ನ ಮಕ್ಳ, ಹಿಂಗ ಮಾಡಿ ಮಠದ ಮರ್ಯಾದೆ ಕಳ್ದಿರಿ ನಿಮ್ಮವ್ರ ಮಕ್ಳನ್.
ಹಾ, ಏ ದಮ್ಮನ್ ಸ್ವಾಮಿ ಏನತ್ತಿದ?
ಆ ಹಾ ತೆಗಿ ಬೇರ್ ತೆಗಿ, ಬೇರ್ ತೆಗಿ ನೀವು.
ನಮ್ ಗುಡಿಗೆ ಬಾ. ಹಾ, ಮಟ್ಟಗ ಹಾಕ.
ಹಾ ಮಕ್ಳು ಬೇರ್ ತೆಗಿ. ಏನದ ಏ ಮೌನ್ ಬೇರದ ಬಾಯಿಲಿ ಈ ನಮ್ಮನೆ ಗಡ್ಡ ಹಚ್ಕೊಂಡು ಹೆಣ್ಮಕ್ಳಿಗೆ ಮೋಸ ಮಾಡಿ ಮಕ್ಳು ಕೊಡ್ತೀನಿ ಮಕ್ಳು ಕೊಡ್ತೀನಿ ಅಂತಂದ್ರೆ ಎಲ್ಲಿ ಬೇರಿಲ್ಲ ಪೀರಿಲ್ಲ.
ಅವನ್ ಬೇರೆ ಮುರಿತ, ಬೇರೆ ಕೊಟ್ಟ ಅವನ್ ಬೇರೆ ಮುರಿತೀನಿ.
ಆ
ಗುರುವೇ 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 ಗುರುವೇ,
ನಿನ್ನ ಗಡ್ಡ ಕಿತ್ತೀನಿ, ತುರ್ಬನ್ನ ಕಿತ್ತೀನಿ ನಿಂದು. ಕಿತ್ಲಿಲ್ಲ ಅಂದ್ರೆ ಮತ್ತೆ ನೋಡಿದಾಗ ಬೆಂಕಿನ ಹಚ್ತೀನಿ. ಏನ್ರ ನಿಮ್ಮವ್ರ ಆಟ ಹಚ್ಚಿರಿ ನಾಟನ? ಆ
ಅಡಿಗೆ ಎಲ್ಲ ಚೆನ್ನಾಗಿತ್ತು, ಆದ್ರೆ ಸೌಂಡ್ ಮಾತ್ರ ನಮ್ಮ ಸ್ವಾಮಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ, ಗುರುಗಳಿಗೆ
ಆ ಹಿಡ್ಕೊಂಬ ಅವ್ನು ಬಿಡ್ಬೇಡ ಇಲ್ಲಿ.
ಜಾಸ್ತಿನೇ ಹಾಕಿ.
ಆ?
ನನಗೇನು ಬೇಡ, ನನಗೇನು ಬೇಡ, ನಾ ಮಾಡವ, ನನಗೇನು ಬೇಡ. ನಮ್ಮ ಗುರುಗಳಿಗೆ ಸ್ವಲ್ಪ ಚೆನ್ನಾಗಿ ಹಾಕಿ. ಯಾಕಂದ್ರೆ
ಅಯ್ಯೋ ನಾ ಹೇಳ್ತೀನಿ ಕೇಳು. ನಾ ಹೊಡಿಬೇಡ ಬರ್ರಪ್ಪ, ನಂಗೆ ಹೊಡಿಬೇಡ ಬರ್ರಿ. ನಾ ತಾಳ್ಕೊಳಲ್ಲ, ನಾ ತಾಳ್ಕೊಳಲ್ಲ. ನಮ್ಗೆ ಮರಿದೇವ್ರು ಮರಿದವ್ರು ತಾಳ್ಕೊತವ್ರು ಹೊಡಿ.
ಈಗ ಗೊತ್ತಾಯ್ತು, ಹೆಂಡತಿ ಹೆಂಡತಿನೇ ಆತರ, ಗಂಡ ಗಂಡೆ ಆತರ.
ಹಿಡ್ಕೊರೋ ನಿಮ್ಮ
ಹೆಂಗದ ಗಂಡನ ಪವರ ಆತರ. ನನ್ನ ಹೆಂಡತಿ ಏನ್ ಕಮ್ಮಿ ಇಲ್ಲ.
ಯವ್ವ ಬಡ್ಕೋಬೇಡ ಯಪ್ಪ.
ಇಲ್ಲ ನೋಡಿನೇ ಬಡ್ಕೊಂಡ.
ಹಾ ನೋಡಿ ಇನ್ನ ಬಡ್ಕೊಂಡೆ ಅಂತಂದು ನೋಡಿದ್ಯಾ? ಈ ನಮ್ಮನೆ ಮೋಸ ಮಾಡೋರು ಇರೋ ತನನ ನಾ ಮೋಸ ಹೋಗೋದೇ ಹೋಗೋದು.
ಮತ್ತ
ತಪ್ಪು ಅವ್ರದಲ್ಲ, ನಿಂದ. ಕರೆಕ್ಟ್ ಟೈಮಿಗೆ ನೀ ಮಕ್ಳು ಕೊಟ್ಟಿದ್ರೆ ನಾ ಯಾಕೆ ಅವ್ರ ಹತ್ರ ಹೋಗ್ತಿದ್ದೆ ಹೇಳು?
ಆಯ್ತು, 6 ತಿಂಗಳದಾಗ ಲಾಲಿ ಹಾಡೋದೆ.
ಹಾ ಆಡುದ ಇದ ಮಾತಾ?
ಹ್ಮ್ ಹ್ಮ್ 100%.
ಇವತ್ ಕೆಲಸ ಐತನ? ಮತ್ ಇವತ್ ಇರ್ಲಿಲ್ಲ ಅಂದ್ರೆ ನಿಂಗೆ ಡೈವರ್ಸ್ ಕೊಟ್ಬಿಡ್ತೀನ.
ಏ ಓಕೆ, ಹೌದು.
ಹೌದಾ? ನೀವ ಸಾಕ್ಷಿ. ಹಾ ಬೆಳಕರತ್ಲೆ ನಾ ಬಸರಾಗ್ಲಿಲ್ಲ ಅಂದ್ರೆ ಇವಾಗ ಕ್ಯಾನ್ಸಲ್. ಓಕೆ? ಹಾ
ಹಲೋ,
ಹಾ
ಕಣ್ಣಿಯರಪ್ಪೆ ನೀನಾಗಿ, ಅರಳುವ ಹೂವು ನಾನಾಗಿ, ಮಾಳಿ ಕಾದಿರುವೆ ನಾನು ನಿನಗಾಗಿ.
ಅಯ್ಯೋ ನನ್ನ ಗೂಳಿ, ಮಾಡಬೇಡ ಈ ಮಾಳಿ ಮುಂದೆ ನಿನ್ನ ಮೂಳಿ, ಸಣ್ಣಾಗಿ ಮುರಿತಾವು ನಿನ್ನ ಮೂಳಿ. ಅದಕ್ಕಿಂತ ಮುಂಚೆ ಈ ನನ್ನ ಹೊಟ್ಟೆಗೆ ಒಂದು ಕೊಡು ಗುಳಿ.
100% ಹಕ್ಕಿಗೆ ಹಾರುವ ಚಂದ, ಮೇಣಿಗೆ ಈಜುವ ಚಂದ, ನವಿಲಿಗೆ ಕುಣಿವೆ ಚಂದ, ಆದರೆ ನನಗೆ ನನ್ನ ಮಾಳಿನೇ ಚಂದ.
ಓ ಗಂಡು ಮಗು, ಗಂಡು ಮಗು, ಗಂಡು ಮಗು, ಪಕ್ಕ ಗಂಡು ಮಗು.